ಹಾಯ್, ನಮಸ್ತೆ. ಇಂದು ನುಗ್ಗೆಕಾಯಿ ಸಾಂಬಾರು ಮಾಡುವಂತ ಎರಡು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ಥರ ಕ್ಲೀನಾಗಿ ಬಿಡಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಮೇಲ್ಗಡೆ ಸಿಪ್ಪನ್ನು ಈ ಥರ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಚಿಕ್ಕದು ಪುಟಾಣಿದು ನಿಮ್ಮ ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಈ ಥರ ಹಚ್ಚಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಕರಿಬೇವು, ಇದಕ್ಕೆ ಎರಡು ಗುಂಟೂರು ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕೋತೀನಿ ಒಗ್ಗರಣೆಗೆ. ಇಲ್ಲಿ ಜಜ್ಜಿದ ಬೆಳ್ಳುಳ್ಳಿ ಇದೆ, ಒಂದು ಐದಾರು ಎಸಳು. ಆಮೇಲೆ ಇಲ್ಲಿ ಖಾರ ರುಬ್ಕೊಂಡಿದ್ದೀನಿ. ಈ ಖಾರಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಟೊಮೊಟೊ ಹಣ್ಣು, ಅಂದರೆ ಒಂದೇ ಒಂದು ಚಿಕ್ಕದು, ಆಮೇಲೆ ಸ್ವಲ್ಪ ಈರುಳ್ಳಿ, ಆಮೇಲೆ ಖಾರದ ಪುಡಿ, ಆಮೇಲೆ ಮನೇಲಿ ಮಾಡಿದ್ದು ಧನಿಯಾ ಪುಡಿ, ಮಸಾಲ ಇಷ್ಟನ್ನು ಹಾಕಿ, ಆಮೇಲೆ ಕಾಯಿ ತುರಿ, ಕಾಯಿನ ಸ್ವಲ್ಪ ಹಾಕ್ಕೊಂಡು ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಮಸಾಲಾನ ಇದಕ್ಕೆ ನುಗ್ಗೆಕಾಯಿ ಸಾಂಬಾರಿಗೆ ಹಾಕೋದು. ಹಾಗೆ ಇಲ್ಲಿ ಕುಕ್ಕರಲ್ಲಿ ನಾನು ಬೇಳೆ ತೊಗೊಂಡಿದ್ದೀನಿ, ಒಂದು ಬಟ್ಲು. ಆ ಬೇಳೆಗೆ ಒಂದು ಟೊಮೊಟೊ ಹಣ್ಣು ಹಾಕಿ, ಒಂಚೂರು ಹುಣಸೆಹಣ್ಣು ಹಾಕಿ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಉಪ್ಪು ಹಾಕಿ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದನ್ನು ಬೇಯಿಸಾದಮೇಲೆ ಇನ್ನೇನು ಬೆಂದಿದೆ ಇದು. ಇದನ್ನು ತೆಗೆದು ಇದನ್ನು ಸ್ಮ್ಯಾಶ್ ಮಾಡಿ ನುಣ್ಣಗೆ ಇಟ್ಕೋತೀನಿ. ಈಗ ಮಾಡೋದಕ್ಕೆ ಈ ಪಾತ್ರೆ ತೊಗೊಂಡಿದ್ದೀನಿ. ಈಗ ಇದನ್ನು ಕಾಯಿಸಿ ಎಣ್ಣೆ ಬಿಟ್ಟು ಒಗ್ಗರಣೆ ಹಾಕಿ ನುಗ್ಗೆಕಾಯಿನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡುವ. ನೋಡಿ, ನಮ್ಮದು ಬಟ್ಲು ಕಾಯ್ದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೋತಾ ಇದ್ದೀನಿ. ಇಷ್ಟು ಸಾಕು ಎಣ್ಣೆ. ಸ್ವಲ್ಪ ಜೀರಿಗೆ ಹಾಕೋಣ, ಸ್ವಲ್ಪ ಸಾಸಿವೆ ಹಾಕೋಣ. ಯಾವಾಗ ಚಿಟಾಪಟ ಅಂತೋ ಆ ಟೈಮಲ್ಲಿ ಈರುಳ್ಳಿ ಹಾಕೊಂಬಿಡೋಣ. ಹಚ್ಚಿಟ್ಟಿದ್ದು ಈರುಳ್ಳಿ. ನೋಡಿ, ಜಜ್ಜಿದ್ದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಈಗ. ಈಗ ಇದಕ್ಕೆ ಟೊಮೊಟೊ ಹಣ್ಣು ಹಾಕೋಣ, ಹಚ್ಕೊಂಡಿದ್ದು.
ಹಾಗೆ ಬಿಡಿಸಿದ್ದ ನುಗ್ಗೆಕಾಯಿನ ಹಾಕೊಂಬಿಡೋಣ. ನುಗ್ಗೆಕಾಯಿನ ಕರಿಬೇವು ಹಾಕ್ಬಿಡ್ತಾ ಇದ್ದೀನಿ ಇವಾಗಲೇ. ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದನ್ನು ಒಂದು 5 ನಿಮಿಷ ಫ್ರೈ ಮಾಡೋಣ ಚೆನ್ನಾಗಿ. ನೋಡಿ, ಟೊಮೊಟೊ ಬೇಳೆ ಎಲ್ಲ ಇದಾಕಿದ್ನಲ್ಲ, ಅದು ಬೆಂದಿದೆ. ಇದನ್ನು ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸ್ಮ್ಯಾಶ್ ಆದರೆ ಸಾಕು. ಈಗ ಇದಕ್ಕೆ ಇದನ್ನು ಬಸ್ಕೊಂಬಿಡೋಣ ನೀರು ಸಮೇತನೇ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಬೆಂದು ಕುದಿ ಬರಲಿ, ಆಗ ನಾವು ರುಬ್ಬಿರೋ ಖಾರನ ಇದಕ್ಕೆ ಹಾಕೊಳ್ಳೋಣ. ನೋಡಿ, ಕುದಿ ಬಂದಿದೆ ಈಗ. ಇವಾಗಲೇ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಂಬಿಡಿ. ಇದು ಪ್ಲೇನ್ ಇದಾಗಿರೋದು, ಇನ್ನೂ ಮಸಾಲೆ ಹಾಕಿಲ್ಲ. ಉಪ್ಪೇನಾದರೂ ಕಮ್ಮಿ ಇತ್ತು ಅಂದರೆ ಇವಾಗಲೇ ಸೇರಿಸ್ಕೊಂಬಿಡಿ. ಸೊ ಇವಾಗ ನಾವು ರುಬ್ಬಿರೋ ಮಸಾಲಾನ ಹಾಕ್ಕೊಂಬಿಡ್ತೀನಿ. ಹಾಗೆ ಹಚ್ಕೊಂಡಿರೋ ಕೊತ್ತಂಬರಿ ಇವಾಗಲೇ ಹಾಕ್ಕೊಂಬಿಡ್ತೀನಿ ಅದನ್ನು. Finally our tasty drumstick sambar, ನುಗ್ಗೆಕಾಯಿ ಸಾಂಬಾರು ರೆಡಿ.